ಎಲೆಕ್ಷನ್ಗೆ ಸಂಬಂಧಪಟ್ಟದ ಸ್ಟೋರಿ ಅಲ್ವೇ ಅಲ್ಲ ಇದು, ಆಯಿತಾ? Hi, welcome to Rajini Express. ಹೇಗಿದ್ದೀರಾ ಎಲ್ಲರೂ? ಅವತ್ತಿಂದ ಇದ್ರ ಬಗ್ಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಮಾಡೋಕ್ಕಾಗಿರಲಿಲ್ಲ. ನಾನು ಕೆಲಸದಲ್ಲಿ ಬ್ಯುಸಿಯಾಗೋಗಿದೆ, ಆಯಿತಾ? ಯೂಶ್ವಲಿ ದರ್ಶನ್ ಅವ್ರನ್ನ ನೋಡಿದ್ರೆ ಎಲ್ಲರೂ ಏನು ಅನ್ಕೊತಾರೆ, ಅಯ್ಯೋ ಅವ್ರಿಗೇನು ಬಿಡಪ್ಪ, ಅಷ್ಟೊಂದು ಜನ ಫ್ಯಾನ್ಸ್ ಇದ್ದಾರೆ, ಅಷ್ಟೊಂದು ದುಡ್ಡು ಮಾಡಿದ್ದಾರೆ, ಅದು ಇದು, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇರ್ತಾರೆ, ಆಯಿತಾ? ಅದನ್ನೆಲ್ಲ ಸೈಡಿಗೆ ಇಡೋಣ. ಒಂದು ವಿಚಾರನ ನಿಮ್ಗೆ ಹೇಳೋಕ್ಕೆ ಬಯಸ್ತೀನಿ. ಏನು ಅಂತಂದರೆ, ನೀವೇ ನಿಮ್ಮ ಜೀವನದಲ್ಲಿ ಏನಾದರೂ ಅಚೀವ್ ಮಾಡಿದ್ದೀರಾ ಅಂದರೆ, ಅಥವಾ ಒಂದು ವ್ಯಕ್ತಿ ಒಂದು ದೊಡ್ಡ ಮಟ್ಟದಲ್ಲಿ ಏನಾದರೂ ಅಚೀವ್ ಮಾಡಿದ್ದಾರೆ ಅಂದರೆ, ಅದು ಒಂದು ದಿನದಲ್ಲಿ ಆಗಕ್ಕೆ ಸಾಧ್ಯನಾ? ಆ ವ್ಯಕ್ತಿಯ ಎಷ್ಟೋ ಗಂಟೆ, ದಿನ, ವರ್ಷಗಳ ತಪಸ್ಸು ಈ ರೀತಿ ಒಂದು ದೊಡ್ಡ ಮಟ್ಟದಲ್ಲಿ ಅವ್ರನ್ನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರ ಜೀವನದಲ್ಲಿ ಏನೇನು ಗಳಿಸಿದ್ದಾರೆ ಅನ್ನೋದು ಮಾತ್ರ ಜನಕ್ಕೆ ಕಾಣಿಸ್ತಾ ಇರುತ್ತೆ. ಅದನ್ನು ಗಳಿಸೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದನ್ನು ಯಾರು ಇಮ್ಯಾಜಿನೂ ಮಾಡ್ಕೊಳ್ಳೋಕೆ ಹೋಗಲ್ಲ, ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡೋಕ್ಕೋಗಲ್ಲ. ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರನ್ನೇ ತಗೊಳ್ಳಿ. ಇತ್ತೀಚೆಗೆ ಡೆವಿಲ್ ಮೂವಿದು ಶೂಟಿಂಗ್ ನಡೀತಾ ಇತ್ತು, ನಿಮ್ಮೆಲ್ಲರಿಗೂ ಗೊತ್ತು. ಆ ಟೈಮಲ್ಲಿ ಅವ್ರ ಕೈಗೆ ಸ್ವಲ್ಪ ಏನೋ ಪೆಟ್ಟಾಯಿತು. ಅದಾದಮೇಲೆ ಆಪ್ರೇಷನ್ ಕೂಡ ಆಯಿತು. ಆಪ್ರೇಷನ್ ಆದಮೇಲೆ ಶೂಟಿಂಗ್ ಹೋಗೋಕ್ಕಾಗ್ತಾ ಇರಲಿಲ್ಲ, ಮನೇಲಿದ್ದರು. ಆದರೂ ದರ್ಶನ್ ಅವರು ಆ ಆಪ್ರೇಷನ್ ಹಿಂದಿನ ದಿನ ಇರ್ಬೋದು, ಆಪ್ರೇಷನ್ ಆದಮೇಲೆ ಇರ್ಬೋದು, ಅವರು ಅವ್ರ ಸಮಯನ ಅವ್ರು ಕೊಟ್ಟಿದ್ದು ಜನಗಳಿಗೆ, ಅವ್ರ ಕೆಲಸಗಳಿಗೆ ನೋಡಿದ್ರೆ ಇಂಥ ಪುಟ್ಟ ಪುಟ್ಟ ವಿಷಯನ ನಾವು ನಮ್ಮ ಜೀವನದಲ್ಲಿ ಕಲಿಬೇಕು, ಅಳವಡಿಸ್ಕೋಬೇಕು ಅಂತ ಅನಿಸುತ್ತೆ. ನೀವು ನೋಡ್ಬೋದು, ಅವ್ರ ಆಪ್ರೇಷನ್ ಹಿಂದೊಂದು 2-3 ದಿನ ಎಷ್ಟು ಬ್ಯುಸಿಯಾಗಿದ್ದರು ಅಂದರೆ, ಒಂದು ಸುಮಲತಾ ಅವ್ರದ್ದು ಏನೋ ಅಂದ್ಬಿಟ್ಟು ಅಲ್ಲಿಗೆ ಹೋದರು, ಇನ್ನೇನೋ ಪ್ರೆಸ್ ಮೀಟ್ ಇತ್ತು ಅಂತ ಹೋದರು, ಇನ್ನೇನೋ ಸಾಂಗ್ ಲಾಂಚು, ಟ್ರೈಲರ್ ಲಾಂಚು ಅಂತ ಹೋದರು. ಆ ರೀತಿ ಕಂಟಿನ್ಯೂಸ್ ಆಗಿ ಬ್ಯುಸಿ ಇದ್ದರು. ಅದಷ್ಟೇ ಅಲ್ಲ, ಆ ಎಲ್ಲ ಟೈಮಲ್ಲೂ ಅವ್ರ ಫ್ಯಾನ್ಸಿಗೆ ಕೊಟ್ಟಿದ್ದು ಪ್ರೀತಿ ನೋಡಬೇಕು ನೀವು. ಒಂದು ಕೈ ಹಿಂಗೆ ಹಿಡ್ಕೊಂಡು ಪಾಪ ಇನ್ನೊಂದು ಕೈಯಲ್ಲಿ ಸೆಲ್ಫಿ ಕೊಡ್ತಾಯಿದ್ರು ಎಲ್ಲರಿಗೂ. ಆಮೇಲೆ ಇತ್ತೀಚೆಗೆ ಎಲೆಕ್ಷನ್ ಕ್ಯಾಂಪೇನ್ ಅಂತ ಹೇಳಿ ಎಲ್ಲ ಕಡೆ ಓಡಾಡ್ತಾಯಿದ್ರು, ಸುತ್ತಾಡ್ತಾಯಿದ್ರು. ಯಾಕಿದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಅವ್ರು ಇರೋ ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ಏನು ಮಾಡ್ತಾಯಿದ್ರು? ಆರಾಮಾಗಿ ಸೋಫಾ ಹಾಕ್ಕೊಂಡು ನೆಮ್ಮದಿಯಾಗಿ ಮಲ್ಕೊತಾಯಿದ್ರು. ನಿಜನಾ ಇಲ್ವಾ ಹೇಳಿ? ಆದರೂ ಆ ಕೈ ನೋವು ಆಗಿದ್ರು ದರ್ಶನ್ ಅವರು, ಅವ್ರು ಸುತ್ತಿದ ರೀತಿ, ಅಭಿಮಾನಿಗಳಿಗೆ ಕೊಟ್ಟಿದ್ದ ಪ್ರೀತಿ, ಅವ್ರ ಕಮಿಟ್ಮೆಂಟು, ಅವ್ರ ಡೆಡಿಕೇಶನ್ ಇದೆಯಲ್ಲ, ನಿಜವಾಗ್ಲೂ ಸಖತ್ ಇನ್ಸ್ಪೈರ್ ಆಗುವಂತಹದ್ದು. ಅದನ್ನು ಯಾರೂ ಗಮನಿಸೋದೇ ಇಲ್ಲ. ಅವ್ರ ಕೈ ಚೆನ್ನಾಗಿಲ್ದಿದ್ದಾಗಲೇ ಈ ಮಟ್ಟಿಗೆ ಅವರು ಕೆಲಸ ಮಾಡ್ತಾರೆ ಅಂದರೆ, ಅವ್ರ ಕೈ ಚೆನ್ನಾಗಿದ್ದಾಗ ನಿಮ್ಮ ಕಣ್ಣಿಗೆ ಕಾಣಿಸ್ದೇ ಇಲ್ಲದೆ ಇರುವಾಗ ಎಷ್ಟು ಡೆಡಿಕೇಟೆಡ್ ಆಗಿ ಎಷ್ಟು ಕೆಲಸ ಮಾಡ್ಬೋದು, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದು ಒಂದು ವ್ಯಕ್ತಿಯ ಸಕ್ಸಸ್ಗೆ ಕಾರಣ. ತುಂಬ ಸಲ ನಮಗೇನಾದರೂ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದರೂ ಎಲ್ಲ ಕೆಲಸ ಮಾಡದೆ ಹಂಗೆ ಬಿದ್ದಿರ್ತೀವಿ ನಾವು. ಕಾಮನ್ ಆಗಿ ಹೇಳ್ತಾ ಇರೋದು, ಆಯಿತಾ? ತುಂಬ ಜನ ಪಾಪ ಕೆಲಸ ಮಾಡ್ತಾರೆ, ಇಲ್ಲ ಅಂತ ಅಲ್ಲ. ಈ ರೀತಿ ಪುಟ್ಟ ಪುಟ್ಟ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಜೀವನದಲ್ಲಿ ನಾವು ಅಡಾಪ್ಟ್ ಮಾಡಿಕೊಂಡು ನಾವು ಅದೇ ರೀತಿ ಕೆಲಸ ಮಾಡ್ತಾಯಿದ್ರೆ ಕಲ್ಪನೆಗೂ ದಾಟಿ ಬೆಳಿಬೋದು, ಕಲ್ಪನೆಗೂ ದಾಟಿ ಅಚೀವ್ ಮಾಡ್ಬೋದು ಅಂತ ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.